Hi friends, ಎಲ್ಲರಿಗೂ ನಮಸ್ಕಾರ. Welcome to next vlog. ಇವಾಗ ನೋಡ್ರಿ, ನಾವು ಏರ್ಪೋರ್ಟಿಗೆ ಹೊಂಟಿದ್ದೀವಿ. ಸೊ ಗಾಡಿ ಬಂದೈತಿ, ಈಗ ಟ್ಯಾಕ್ಸಿ ಬಂದೈತಿ. ಇವಾಗ ಏರ್ಪೋರ್ಟಿಗೆ ಹೋಗ್ಬೇಕಾ. ಟೆಸ್ಲಾ, ಹಾಂ, ಇದು ನೋಡ್ರಿ ಟ್ಯಾಕ್ಸಿ, ಟೆಸ್ಲಾ ಕಾರ್ ಮಾಡಿದಾರೆ ಇವರು. ಎಲ್ಲ ಬ್ಯಾಗೆಲ್ಲ ಹಾಕಿದ್ರು ಈಗ. ಸೊ ಈಗ ಹೋಗೋಣ. Open. Oh, from here lock. Okay. ಏ, ಯಾವ್ದು ಬಂದಿತ್ತು ಟ್ಯಾಕ್ಸಿ? ಹಾ, ಓಕೆ.
ಹ್ಮ್.
ನೋಡ್ರಿ, ಕಾರ್ ಹೆಂಗ ಅನ್ಕೈತಿ ಹಿಂದೆ
ಹಾ.
ಸ್ಕ್ರೀನ್.
ಹ್ಮ್. ಎಂತ?
ಹ್ಮ್
ಹ್ಮ್. ಎಂತ? Here.
ಈಗ ನೋಡ್ರಿ, ಏರ್ಪೋರ್ಟಿಗೆ ಬಂದ್ವಿ. ನಮ್ದು ಫ್ಲೈಟ್ ಇರೋದು ಹನ್ನೊಂದು ಗಂಟೆಗೆ ಐತಿ.
India.
India ಹೊಂಟಿದಿ? ಇಂಡಿಯಾ ಹೊಂಟಿದಿ?
ಈಗ ನೋಡ್ರಿ, ಬ್ಯಾಗ್ ಅದು ಚೆಕ್ ಇನ್ ಮಾಡಿದ್ವಿ. ಸೊ ಇಲ್ಲಿಂದ ಏನು ಭಾಳ ತೊಗೊಂಡು ಹೊಂಟಿಲ್ಲ. ಸೊ ವಾಪಸ್ ಇಂಡಿಯಾದಿಂದ ಬರಬೇಕಾದ್ರೆ ಹೆಚ್ಚು ಸಾಮಾನು ಇರ್ತಾವೆ. ಸೊ ಎಷ್ಟು ಬೇಕಷ್ಟು ತೊಗೊಂಡು ಹೊಂಟಿದ್ವಿ.
ಇಲ್ಲಿ ನೋಡ್ರಿ, ಏರ್ಪೋರ್ಟ್ ಒಳಗ ಲಾಕರ್ ಇದಾವ. ಈ ದೊಡ್ಡ ಸೈಜ್ಗೆ ತ್ರೀ ಅವರಿಗೆ ಏಯ್ಟಿ, ಆಮೇಲೆ ಇಲ್ಲಿ ಒಂದು ಸ್ಮಾಲ್ ಸೈಜ್ಗೆ ಸಿಕ್ಸ್ಟಿ, ಆಮೇಲೆ ಇದು ನಲ್ವತ್ತು. ಎಲ್ಲನೂ ಮೂರು ತಾಸಿಗೆ. ಇಲ್ಲಿ ಬೇಕಂದ್ರೆ ಇಟ್ಟು ಹೋಗ್ಬೋದು. ಇಲ್ಲಿ ನೋಡ್ರಿ, Chinese New Year, year of snake, snake ಮಾಡಿರ್ತಾರಲ್ಲಿ.
搭乘台
ಇವಾಗ ನೋಡ್ರಿ ಚೆಕ್ ಇನ್ ಎಲ್ಲ ಮಾಡಿ ಬ- ಬಂದೇವಿ. ನಮ್ದು ಕ್ಯಾಬಿನ್ ಬ್ಯಾಗು ನೋಡ್ರಿ ನಾಲ್ಕು ಇದಾವ. ಸೆವೆನ್ ಕೆ ಜಿ ಅಷ್ಟು ಅಲಾವ್ ಇರ್ತೈತಿ. ಒಂದ್ರೋಗ ನೈನ್ ಕೆ ಜಿ ಐತಿ, ಒಂದ್ರೋಗ ಸೆವೆನ್, ಒಂದ್ರೋಗ ಏಟ, ಒಂದ್ರೋಗ ಸಿಕ್ಸ್. ಅಂದ್ರೂ ಅವ್ರೇನು ವೇಟ್ ಎಲ್ಲ ಏನೇ ಜಾಸ್ತಿ ಚೆಕ್ ಮಾಡಂಗಿಲ್ಲ, ಹಂಗ ಬಿಡ್ತಾರ. ಆಮೇಲೆ ಚೆಕ್ ಇನ್ ಹಾಕಿದೇವಲ್ಲ, ಅದು ಇಪ್ಪತ್ತು ಕೆ ಜಿ ಅಷ್ಟು ತೊಗೊಂಡಿದ್ವಿ ನಾವು. ಅದು ಆಲ್ಮೋಸ್ಟ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೆ ಜಿ ಐತಿ. ಸೊ ಹಂಗ ಬಿಟ್ರೆ ತೈವಾನ್ ಏರ್ಪೋರ್ಟ್ದಾಗ ಭಾಳಷ್ಟು ವೇಟ್ ಇದನ್ನ ಮಾಡಂಗಿಲ್ಲ, ಅದೊಂದು ಚಲೋ. ಮತ್ತು ಇದು ನೋಡ್ರಿ, ಇದು ಲ್ಯಾಪ್ಟಾಪ್ ಒಂದು ಬ್ಯಾಗ್ ಐದು ಕೆ ಜಿ ಐತಿ. ಸೊ ನಮ್ಗೆ ಟೋಟಲ್ ಒಂದು seven to eight K G extra ತೊಗೊಂಡೇವಿ, ಏನೂ ಅನ್ಲಿಲ್ಲ. ಸೊ ಈಗ ಇಮಿಗ್ರೇಷನ್ ಮಾಡಿ ಒಳಗೆ ಹೋಗ್ಬೇಕಾ. ಇಲ್ಲಿ ನೋಡ್ರಿ, ತೈವಾನಿಂದ ನೀರು ತೊಗೊಂಡು ಹೋಗೋದಿಲ್ಲ, ನೀರಿದ್ರೆ ಇಲ್ಲಿ ಚಲಿ ಹೋಗ್ಬೇಕು. ಇಲ್ಲಿ ಕಾಣ್ತೈತಿ ನೋಡೋದು ಸಿ you Taiwan ಅಂತ. See you Taiwan after one month. Happy Lunar New Year. Reyansh, ಎಲ್ಲಿ ಹೊಂಟಿದಿ?
India.
ಹಾ, ನಡಿ ಹೋಗುನು. ರೇಂಶ್, ಏನದ? ಹ್ಮ್
Guys, no need to fight.
Reyansh, ನಡಿ.
ಸರಿ ನೋಡಿ, ಏಟ್ ಏಟ್
Noodles, Papa.
ಮಗ ನಡಿ ಮಗ, ನಂಗೆ ನೂಡಲ್ಸ್ ಅಂತ ತೋರಿಸ್ತೀನಿ.
ಏನಂತ?
ನೂಡಲ್ಸ್ ಬೇಕಂತ. ಹಾಂ, ಎಸ್.
ತಿನ್ನೋದು ಚಲೋ ಐತೆ ಅವ್ರಿಗೀಗ.
No, not me.
Okay, only Reyansh.
ಯಾವ್ದು ಏರೋಪ್ಲೇನ್ ಅದ ರೀ?
South Korea airplane.
ಹ್ಮ್ south Korea ಹೋಗೋಣ.
Hmm. Yes, sir.
เพื่อความปลอดภัยของผู้โดยสารทุก ท่าน สาย การบินไทยไล ออน
Mama, I got the South Korea.
ಹ್ಮ್
แอร์ Evacuation กรุณาศึกษาคู่มือ
Can you do this, Amma? Amma, can you do
Five to ten minutes. I do apologize for any inconvenience. The flight time to our destination is three hours and thirty-five minutes.
ten minute late ಆಯ್ತು.
Thank you.
Three and half hour ಅದ.
สายการบินไทยไลออนแอร์ กัปตันและลูกเรือทุกคน ขอขอบพระคุณทุกท่านที่เลือกใช้บริการของเรา และหวังเป็นอย่างยิ่งว่าจะได้มีโอกาสต้อนรับท่านอีกในเที่ยวบินต่อไป
ಈಗ ನೋಡ್ರಿ ಥೈಲ್ಯಾಂಡಿಗೆ ಬಂದು ರೀಚ್ ಆದ್ವಿ. ನೋಡ್ರಿ ಥೈಲ್ಯಾಂಡಿಗೆ ಬಂದು ರೀಚ್ ಆದ್ವಿ. ಈಗ ಥೈಲ್ಯಾಂಡ್ ಒಳಗೆ ಎರಡು ಗಂಟೆ ಆಗೈತಿ. ಅಂದ್ರೆ ತೈವಾನ್ಕಿಂತ ಒಂದು ತಾಸು ಹಿಂದೆ ಐತಿ ಇಲ್ಲಿ. ತೈವಾನ್ ಒಳಗೆ ಮೂರಾಗಿದ್ರೆ ಇಲ್ಲಿ ಎರಡಾಗಿರ್ತೈತಿ. ಈಗ ನೋಡ್ರಿ ಇಲ್ಲಿ ಥೈಲ್ಯಾಂಡ್ ಒಳಗೆ ಹೊರಗಡೆ ಥರ್ಟಿ ಒನ್ ಡಿಗ್ರಿ ಐತಂತ. ನಾವು ಅಲ್ಲಿ ತೈವಾನ್ ಒಳಗೆ ಫೋರ್ಟೀನ್ ಡಿಗ್ರಿ ಇತ್ತು, ಅಲ್ಲಿಂದ ಬಂದೇವಿ. ಇನ್ನು ಹೊರಗೆ ಹೋದ್ಮೇಲೆ ನೋಡ್ಬೇಕು ಹೆಂಗೆ ಅನ್ಸತ್ತಂತ. ಹಾಂ, ಇಲ್ಲಿ ಸ್ಮೂತ್ ಆಗಿ ಹೋತೈತಿ ನೋಡ್ರಿ ಅನ್ಶಿಗ. ಎಲ್ಲ ಕರೆನ್ಸಿ ಎಕ್ಸ್ಚೇಂಜ್ ಅದ ನೋಡ್ರಿ. ಇದು ಏರ್ಪೋರ್ಟ್ ಬಂದ್ಬಿಟ್ಟ ಡಾಂಗ್ ಮುಯಂಗ್ ಏರ್ಪೋರ್ಟ್ ಅಂತ. ಇದು ಸ್ವರ್ಣಭೂಮಿ ಐತ್ಲ, ಅದು ದೊಡ್ಡದಲ್ಲ ಥೈಲ್ಯಾಂಡ್ ಒಳಗಿಂದ. ಇದು ಮತ್ತೊಂದು ಏರ್ಪೋರ್ಟ್ ಇದೆ. ಈಗ ನೋಡ್ರಿ ಬ್ಯಾಗ್ ಆಲ್ರೆಡಿ ಬರತ್ತವ. ಬ್ಯಾಗ್ ಅಷ್ಟು ತೊಗೊಂಡೇನು ಹೊರಗೆ ಹೋಗ್ಬೇಕು.
ರೇಶ್, ಎಲ್ಲಿ ಬಂದಿ ಇವಾಗ?
Uh, India.
India ಇನ್ನೂ ಹೋಗಿಲ್ಲ, ಥೈಲ್ಯಾಂಡ್ ಹೋಗಿ ಬಂದಿ.
No, yes, India.
ಹ್ಮ್ ಇಂಡಿಯಾಗ ಆಮೇಲೆ ಹೋಗುನು, ಆಮೇಲೆ ಹೋಗುನು. ಓಕೆ
Yes, India. Look.
ನಡಿ. ನೀವು ನೋಡ್ರಿ, ಅಷ್ಟು ಅವನೇ ಬ್ಯಾಗ್ ತಗೊಂಡ್ ಹೋಗ್ತೇನಂತಾನ. ಈಗ ಅದು ಸಣ್ಣದು ಹೋಯ್ತಾ, ಈಗ ದೊಡ್ಡದು ತೊಗೊಂಡ್ ಹೊಂಟಿದಾನ ಈಗ. ಎಕ್ಸಿಟ್. ಆಲ್ರೆಡಿ ಟ್ಯಾಕ್ಸಿ ಬುಕ್ ಮಾಡಿದ್ದೀವಿ, ಬಂದು ನಿಂತಿರ್ತೈತೆ ಅನ್ಸತ್ತೀಗ. ಈಗ ತಗೊಂಡ ಹೋಗ್ಬೇಕು. ಆ್ಯಕ್ಚುಲಿ ನಾವು ಈಗ ಪಟಾಯಾಗ ಹೊಂಟೀವಿ. ಸೊ ಅದು ಟೂ ಅವರ್ ಜರ್ನಿ ಐತಿ. Welcome to Thailand. SIM ಕಾರ್ಡನ್ನು ಆಲ್ರೆಡಿ ತೊಗೊಂಡೇವಿ ಆನ್ಲೈನನ್ನು. ಇಲ್ಲೇ ಸೆವೆನ್ ಲೆವೆನ್ ಐತಿ, ಏನಾದರೂ ಬೇಕಾದ್ರೆ ತೊಗೊಳಕ. ಸೆವೆನ್ ಲೆವೆನ್ ಒಳಗೆ ಸ್ಯಾಂಡ್ವಿಚ್ ತೊಗೊಂಡೆ, ಅದನ್ನು ಟೋಸ್ಟರ್ ಒಳಗೆ ಹೀಟ್ ಮಾಡಿ ಕೊಡ್ತಾರ. ಭಾರಿ ಬಿಸಿ ಬಿಸಿ ಮಸ್ತ್ ಅನ್ಸತ್ತ. ಇಲ್ಲಿ ನೋಡ್ರಿ, ಎಷ್ಟು ಬೇರೆ ಬೇರೆ ಕಂಪ್ನಿದು ಎಲ್ಲ ಸಿಮ್ ಇದಾವ. ಈಗ ಹೊರಗಡೆ ಹೋದ್ಮೇಲೆ ಟೆಂಪ್ರೇಚರ್ ಹೆಂಗೈತೆ ನೋಡೋಣ ತಡಿ. ಟ್ಯಾಕ್ಸಿ ಫ್ರೆಂಚ್ <laughs> ಓಕೆ. ಈಗ ನೋಡ್ರಿ ಟೈಮ್ ತ್ರೀ ಫೈವ್ ಆಗೈತಿ. ಟ್ಯಾಕ್ಸಿ ಇನ್ನೂ ಒಂದು ಹತ್ತು ನಿಮಿಷ ಅಂತ ಹಂಗ ವೇಟ್ ಮಾಡತ್ತೀವಿ. ಇಲ್ಲಿ ನೋಡ್ರಿ pink taxi ಥೈಲ್ಯಾಂಡ್. ಹೊರಗಡೆ ಟೆಂಪ್ರೇಚರ್ ಅಂತೂ ಥರ್ಟಿ ಒನ್ ಡಿಗ್ರಿ ಐತಿ. ನಾವು ತೈವಾನ್ ಒಳಗೆ ಫೋರ್ಟೀನ್ ಡಿಗ್ರಿ ಇತ್ತವಾಗ, ಫುಲ್ ಕೋಲ್ಡ್ ಕೋಲ್ಡ್. ಇಲ್ಲೇ ಮೆಟ್ರೋನು ಐತಿ ನೋಡದ, ಮೆಟ್ರೋ ಸ್ಟೇಷನ್. ಟ್ಯಾಕ್ಸಿ ನೋಡ್ರಿ, ಪಿಂಕ್ ಗ್ರೀನ್ ಟ್ಯಾಕ್ಸಿಗಳ. ಇದು ನೋಡ್ರಿ ನಮ್ದು ಬುಕ್ ಮಾಡಿದ್ದು ಕಾರ, ವ್ಯಾನ್ ತರ ಐತಿ. ಫುಲ್ ವ್ಯಾನ್ ಇದ್ದಂಗೆ ಐತ್ಲ ಇದೇನ.
First it was Tesla, now it's this.
ಹಾ, ಇಷ್ಟು ದೊಡ್ಡದ್ಯಾಕ? ನಾಲ್ಕು ಜನಕ್ ನೋಡ್ರಿ ಇದು ಇಷ್ಟು ದೊಡ್ಡದು ವ್ಯಾನ್ ಕಳ್ಸಿದಾರ ಅವ್ರ. ಇನೋವಾ ಅಂತ ಹೇಳಿದ್ರಂತ, ಬಟ್ ಏನೋ ಗೊತ್ತಿಲ್ಲ, ಇದು ಕಳ್ಸಿದಾರ. ಹೇಗಿದ್ರು ಹೋಗೋಣ. ಅಲ್ಲಿ ತೈವಾನಿಂದ ಟೆಸ್ಲಾದಾಗ ಬಂದ್ವಿ, ಈಗ ಇದ್ರ ಹೋಗ್ಬೇಕು. ಹಾ, ಮುಂದಿಡೋಣ. ಓಕೆ, ಇದು ಟ್ಯಾಕ್ಸಿ ಒಳಗೆ ವಾಟರ್ನು ಇಟ್ಟಿದಾರ, ಫ್ರೀ ವಾಟರ್.
ಮುಂದೆ ಹಂಗ ಅದು ಆಲ್ಮೋಸ್ಟ್.
ಹಾಂ, ಬಟ್ ದೊಡ್ಡ ಅನ್ಸತ್ತವಲ್ಲ ಹೆಚ್ಚು. ಇದಂತೂ ಭಾಳ ದೊಡ್ಡದೈತಿ ಬಿಡು. ಇಲ್ಲಿ ನೋಡ್ರಿ, ಇನ್ನ ಇದ್ರ ಇಷ್ಟೆಲ್ಲ ಜನ ಖಾಲಿನೇ ಐತದ. ಬೇರೆದವ್ರು ಯಾರನ್ನ ಶೇರಿಂಗ್ ಕರ್ಕೊಂಡು ಹೋಗಿ ಮತ್ತೆ ನಮ್ಗೆ ಅವ್ರ ಕಡೆ ರೊಕ್ಕ ಇಸ್ಕೋದ್ ನಾವು. ಇಲ್ಲಿ ನೋಡ್ರಿ, ನೀರನ್ನು ಇಟ್ಟಿದಾರ ಫ್ರೀಯಾಗಿ ಬೇಕಂದ್ರೆ.
ಅದು ಬನಾನ ಕೊಟ್ಟಿದ್ದ ಬನಾನ ಕೇಕ್ ಕೊಟ್ಟಿದ್ದಲ್ಲ, ಬನಾನ ಕೇಕ್ ಅಲ್ಲ.
ಹಾಂ, ಈಗ ನೋಡ್ರಿ, ಇಲ್ಲೇ ಒಂದು ಸ್ವಲ್ಪ ಏನಾದರೂ ತಿನ್ನಕ್ಕೆ ತಗೋಬೇಕಂತ ನಿಲ್ಲಿಸಿದೇವಿ. ಇನ್ನೂ ಒಂದೂವರೆ ತಾಸು ಐತಿ. ನಾವು ಈಗ ಸದ್ಯ ಪಟಾಯಿಗೆ ಹೊಂಟಿದೇವಲ್ಲ, ಅದಕ್ಕೆ. ಇಲ್ಲಿ ನೋಡ್ರಿ, ಬಿರಿಯಾನಿ ಗಿರಿಯಾನಿ ಎಲ್ಲ ಕಾಣತ್ತವ. ಬಟ್ ಅದೆಲ್ಲ ಏನು ತಗೋತಿಲ್ಲ, ಸುಮ್ಮನೆ ಲೈಟಾಗಿ ಏನಾದ್ರು ತಿನ್ನಕ್ಕೆ ಬೇಕಾಯ್ತು ಈಗ. ಇಲ್ಲಿ ನೋಡ್ರಿ, ಎಲ್ಲ ತಿನ್ನಕ್ಕೆ ಏನೇನೋ ಬೇರೆ ಬೇರೆ ಎಲ್ಲ ಇದಾವ.
Uh, ten baht. Around about ten baht, twenty baht.
Twenty baht.
Uh-huh.
Okay.